KODAGU ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಇದರ ವಿವಿಧ ಶಾಖೆಗಳು ಸೇರಿದಂತೆ ಹಣಕಾಸು ಸಂಸ್ಥೆಗಳಲ್ಲಿ ನಕಲಿ ಚಿನ್ನವನ್ನು ಅಡವಿಟ್ಟು 34,95,016 ರೂಪಾಯಿ ವಂಚಿಸಿರುವ ಪ್ರಕರಣದ 12 ಆರೋಪಿಗಳನ್ನು ಕೊಡಗು ಜಿಲ್ಲಾ ಪೊಲೀಸರು ಬಂಧಿಸಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿ, ನಗರದ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಮುಖ್ಯ ಶಾಖೆಯಲ್ಲಿ ಮೊಹಮ್ಮದ್ ರಿಜ್ವಾನ್ ಕೆಎ ಎಂಬಾತ ಇದೇ ಡಿಸೆಂಬರ್ 4ರಂದು 8 ಚಿನ್ನದ ಬಳೆಗಳನ್ನು ಅಡಮಾನವಿಟ್ಟು ಸಾಲ ಪಡೆಯುವ ಸಂದರ್ಭ ಆಭರಣಗಳನ್ನು ಪರಿಶೀಲಿಸಿದಾಗ ಅವುಗಳು ನಕಲಿ ಎನ್ನುವುದು ಕಂಡುಬಂದಿದೆ. ಇದೇ ರೀತಿ ಎಮ್ಮೆಮಾಡು ನಿವಾಸಿಗಳಾದ ರಿಯಾಜ್, ಖತೀಜಾ, ಮೊಹಮ್ಮದ್ ಹನೀಫ್, ಕುಂಜಿಲ ಗ್ರಾಮದ ನಿವಾಸಿಗಳಾದ ಅಬ್ದುಲ್ ನಾಸೀರ್, ಮೂಸಾ ಮತ್ತು ಹಂಸ ಎಂಬುವರು ಮಡಿಕೇರಿ, ಭಾಗಮಂಡಲ, ವಿರಾಜಪೇಟೆ, ಕಡಂಗದ ಕೆಡಿಸಿಸಿ ಬ್ಯಾಂಕ್, ಮಡಿಕೇರಿಯ ಮುತ್ತೂಟು ಫಿನ್ ಕಾರ್ಪ್ ಮತ್ತು ಭಾಗಮಂಡಲ ವಿಎಸ್ಎಸ್ಎನ್ ಬ್ಯಾಂಕ್ಗಳಲ್ಲಿ ಒಟ್ಟು 625 ಗ್ರಾಂ ನಕಲಿ ಚಿನ್ನಾಭರಣಗಳನ್ನು ಅಡಮಾನವಿಟ್ಟು ಸಾಲ ಪಡೆದಿದ್ದಾರೆಂದು ತಿಳಿಸಿದರು. ವಂಚನೆ ಪ್ರಕರಣದಲ್ಲಿ ಕೇರಳ ರಾಜ್ಯದ ಮಲಪ್ಪುರಂ ನಿವಾಸಿ ನವಾಜ್ ಎಂಬಾತ ನಕಲಿ ಚಿನ್ನ ನೀಡಿರುವುದು ಕಂಡುಬಂದಿದ್ದು, ಮತ್ತಷ್ಟು ತನಿಖೆ ನಡೆಸಿದ ಸಂದರ್ಭ ಈ ಕೃತ್ಯದ ರೂವಾರಿ ಕೇರಳದ ಎರ್ನಾಕುಲಂ ಜಿಲ್ಲೆಯ ಅಕ್ಕಸಾಲಿಗ ಮೊಹಮ್ಮದ್ ಕುಂಜಿ ಎಂಬುದು ಪತ್ತೆಯಾಗಿರುವುದಾಗಿ ಎಸ್ಪಿ ಅವರು ಮಾಹಿತಿ ನೀಡಿದ್ದಾರೆ. ಪ್ರಕರಣದ ಆರೋಪಿಗಳಾದ ಕುಂಜಿಲದ ಮೊಹಮ್ಮದ್ ರಿಜ್ವಾನ್, ಎಮ್ಮೆಮಾಡಿನ ರಿಯಾಜ್ ಪಿಎಚ್, ಕುಂಜಿಲದ ಅಬ್ದುಲ್ ನಾಸೀರ್, ಮಲಪ್ಪುರಂನ ನವಾಜ್ ಕೆಪಿ, ಎರ್ನಾಕುಲಂನ ನಿಷಾದ್ ಕೆಎ, ಮೊಹಮ್ಮದ್ ಕುಂಜಿ, ಪ್ರದೀಪ್ ಪಿಜೆ, ಎಮ್ಮೆಮಾಡಿನ ಮೂಸಾ, ಪಡಿಯಾನಿಯ ಮೊಹಮ್ಮದ್ ಹನೀಫ್ ಎಂಎ, ಎಮ್ಮೆಮಾಡಿನ ಖತೀಜಾ, ಅಯ್ಯಂಗೇರಿಯ ರಫೀಕ್ ಮತ್ತು ಫರಾನ್ ಎಂಬುವರನ್ನು ಬಂಧಿಸಲಾಗಿದೆ. ಮತ್ತೊಬ್ಬ ಆರೋಪಿಯ ಬಂಧನಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಒಟ್ಟು ಪ್ರಕರಣದಲ್ಲಿ ಪೊಲೀಸರು 223 ಗ್ರಾಂ ತೂಕದ ಚಿನ್ನಲೇಪಿತ 28 ಬಳೆಗಳು, 2 ಲಕ್ಷ ನಗದು, 1.40 ಲಕ್ಷ ಮೌಲ್ಯದ ಒಂದು ಐಫೋನ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಬ್ಯಾಂಕ್ ಖಾತೆಯ ಫ್ರೀಜ್ ಮೊತ್ತ 2,08,221, ವಿಮೆ ಮೇಲೆ ಹಣ ಹೂಡಿಕೆಯ 1,26,504 ವಶಕ್ಕೆ ಪಡ್ಕೊಂಡಿರುವುದಾಗಿ ಎಸ್ಪಿ ರಾಮರಾಜನ್ ತಿಳಿಸಿದ್ದಾರೆ.
ಮೊಹಮ್ಮದ್ ರಿಸ್ವಾನ್ ಅಂದ್ರೆ ಒಂದು ವ್ಯಕ್ತಿ 8 ಬಳೆಗಳನ್ನು ಅಡ ಇಡುವುದಕ್ಕೆ DCC bank ಬರ್ತಾನೆ. ಅದರಲ್ಲಿ ಚೆಕ್ ಮಾಡುವ ಸಂದರ್ಭದಲ್ಲಿ ಒಂದು ಕೋಟಿಂಗ್ ಮೇಲೆ ಬರೋದು ಕಂಡು ಬಂದಿರೋ ಸಂದರ್ಭದಲ್ಲಿ ಡೀಟೇಲ್ ಆಗಿ ಅವರು ಚೆಕ್ ಮಾಡುವಾಗ ಅದು ಗೋಲ್ಡ್ ಪ್ಲೇಟಿಂಗ್ ಮಾಡಿರೋದು ಕಂಡು ಬಂದಿದೆ. 8 ಬಳೆಯನ್ನು ಗೋಲ್ಡ್ ಪ್ಲೇಟಿಂಗ್ ಮಾಡಿ ತಗೊಂಡು ಬಂದು ಅಡ ಇಡೋದಕ್ಕೆ ಪ್ರಯತ್ನ ಮಾಡಿರೋದು ಕಂಡು ಬಂದಿದೆ. ಅವನು ಅವಾಗ ಮಾತ್ರ ಅಲ್ಲ, ಅದಕ್ಕೆ ಹಿಂದೆ 6 ಸಾರಿ ಅದೇ ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿದ್ದಾನೆ. ಸೊ ಅದು ಬಗ್ಗೆ ಅವರು ಡೀಟೇಲ್ ಆಗಿ ಎಲ್ಲ ಚೆಕ್ ಮಾಡುವ ಸಂದರ್ಭದಲ್ಲಿ ಎಲ್ಲ ಕೂಡ ನಕಲಿ ಚಿನ್ನ ಎಂದು ಗೊತ್ತಾಗಿದೆ. ಒಳಗಡೆ ಕಾಪರಲ್ಲಿ ಇರ್ತದೆ, ಮೇಲ್ಗಡೆ ಗೋಲ್ಡ್ ಪ್ಲೇಟಿಂಗ್ ಒಂದು ಸಣ್ಣ ಲೇಯರ್ 8 ಗ್ರಾಮ್ ಕಾಪರಲ್ಲಿ ಇರ್ತದೆ, 1.5 ಗ್ರಾಮ್ ಮೇಲ್ಗಡೆ ಒಂದು ಗೋಲ್ಡ್ ಅಲ್ಲಿ ಪ್ಲೇಟಿಂಗ್ ಮಾಡಿಬಿಟ್ರೆ ಅದನ್ನು ನಕಲಿ ಮಾಡ್ತಾರೆ. ನಕಲಿ ಮಾಡಿ ಅದನ್ನು ಅಡ ಇಟ್ಟು DCC ಬ್ಯಾಂಕಲ್ಲಿ ಅಡ ಇಟ್ಟಿರ್ತಾರೆ. ಇದೇ ಸಂದರ್ಭದಲ್ಲಿ ಸ್ವಲ್ಪ ಡೌಟ್ ಬಂದು ಬೇರೆ ಬೇರೆ ಬ್ರಾಂಚಸ್ ಅಲ್ಲಿ ಚೆಕ್ ಮಾಡೋ ಸಂದರ್ಭಗಳಲ್ಲಿ ಒಂದು 7 ಅಕ್ಯೂಸ್ಡ್, ಮೊಹಮ್ಮದ್ ರಿಫಾನ್ ಕುಂಜಲಾ ಗ್ರಾಮದವನ, ರಿಯಾಜ್ ಎಂಬ ವ್ಯಕ್ತಿ MA ಮಾಡಿದ ವ್ಯಕ್ತಿ, ಖತೀಜಾ ಎಂಬ MA ಮಾಡಿದ ಆ ವ್ಯಕ್ತಿಯ ಒಂದು ಲೇಡಿ, ಅಬ್ದುಲ್ ನಾಸಿರ್ ಕುಂಜಲಾದವನ, ಮೂಸಾ, ಮೊಹಮ್ಮದ್ ಹನೀಫ್, ಹಂಸ, ಒಂದು 7 ವ್ಯಕ್ತಿ ಮಡಿಕೇರಿ, ವಿರಾಜಪೇಟೆ, ಭಾಗಮಂಡಲ ಮತ್ತು ವ್ಯವಸಾಯ ಸಹಕಾರ ಸಂಘ ಇಲ್ಲಿ ಎಲ್ಲ ಕೂಡ ಅಡ ಇಟ್ಟಿರೋದು ಕಂಡು ಬಂದಿದೆ. ಸೊ DCC bank ಅಲ್ಲಿ ಯಾಕೆ ಅವರು ಪರ್ಟಿಕ್ಯುಲರ್ ಆಗಿ ಅಡ ಇಡೋದಕ್ಕೆ ಹೋಗ್ತಾರೆ ಅಂತ ಹೇಳುವ ಸಂದರ್ಭದಲ್ಲಿ ಅಲ್ಲಿ ಪ್ರಪೋರ್ಷನೇಟ್ಲಿ ಜಾಸ್ತಿ ದುಡ್ಡು ಕೊಡುವುದರಿಂದ, ಒಂದು ಗ್ರಾಮಕ್ಕೆ ಸುಮಾರು 6,000 ಬರೆ ಕೊಡುವುದರಿಂದ DCC bank ಅನ್ನು ಅವರು ಅಟಾಪ್ಟ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ವ್ಯವಸಾಯ ಸಂಘದಲ್ಲಿ ಒಂದು ಕೇಸ್ ಆಗಿದೆ ಭಾಗಮಂಡಲ ವ್ಯಾಪ್ತಿಯಲ್ಲಿ. ವಿರಾಜಪೇಟೆ ರೂರಲ್ ಮತ್ತು ಟೌನ್ ಅಲ್ಲಿ ಇರುವ DCC bank ಅಲ್ಲಿ ಇಂಥ ಘಟನೆಗಳಾಗಿದೆ. ಇವರು ಪರ್ಟಿಕ್ಯುಲರ್ಲಿ ಟಾರ್ಗೆಟ್ ಮಾಡಿರೋದು DCC bank. So ಮುಂದುವರೆದು ನಾವು ಇದರಲ್ಲಿ ಅಪ್ರೈಸರ್ ಪಾತ್ರ ಯಾವ್ದು ಇರ್ತದ ಇಲ್ಲ ಬ್ಯಾಂಕ್ ಅಲ್ಲಿ ಇರುವ ಆಫೀಷಿಯಲ್ಸ್ ಪಾತ್ರ ಇರ್ತದ ಇರೋ ಸಂದರ್ಭದಲ್ಲಿ ಎಲ್ಲ ಬ್ಯಾಂಕ್ ಅಲ್ಲಿ ಕೂಡ, ಎಲ್ಲ DCC bank ಅಲ್ಲಿ ಬಹಳಷ್ಟು ಕಡೆ ಆಗಿರೋದ್ರಿಂದ ಅಪ್ರೈಸರ್ ಪಾತ್ರ ಇದು ಬರೋ ಸದ್ಯಕ್ಕೆ ಕಂಡು ಬಂದಿಲ್ಲ. ಇದರಲ್ಲಿ ಇವರು ನಕಲಿಯನ್ನು ಪರ್ಫೆಕ್ಟ್ ಆಗಿ ಮಾಡಿರ್ತಾರೆ. ಕೇಸ್ ಮುಂದುವರೆದುಕೊಂಡು ನಾವು ಹೋಗುವಾಗ ಇದು ಕೇರಳ ಕೇಸ್ ಹೋಗ್ತದೆ. ಇಲ್ಲಿ ಬಂದು ನಯಾಸ್ ನವಾಜ್ ಎಂಬ ವ್ಯಕ್ತಿ ಇಲ್ಲಿ ಬಂದು ಲೋಕಲ್ ಅಲ್ಲಿ ಇರೋದು ಕೊಟ್ಟು ಅವನು ಕಮಿಷನ್ ತಗೊಳ್ತಾನೆ. ಅವನಿಗೆ ನಿಸಾದ್ ಎಂಬ ವ್ಯಕ್ತಿ, ಇವನು ಹೈಯರ್ ಅದರಲ್ಲಿ ಇನ್ವಾಲ್ವ್ ಆಗ್ತಾನೆ, ಎರ್ನಾಕುಲಂ ವ್ಯಕ್ತಿ. ಇದೇ ರೀತಿಯಲ್ಲಿ ಇದಕ್ಕೆ ಹಿಂದೆ 3 ಕೇಸು ಕೇರಳದಲ್ಲಿ ಆಗಿರ್ತದೆ. ಈ ನಿಸಾದ್ ವ್ಯಕ್ತಿ ನವಾಜ್ ಅವನು ಪರಿಚಯ ಮಾಡಿಕೊಂಡು ಇಲ್ಲಿ ಸಪ್ಲೈ ಮಾಡಿದ್ದಾನೆ. ಇದು ಎಲ್ಲದಕ್ಕೂ ಯಾರು ಮಾಸ್ಟರ್ ಮೈಂಡ್ ಅಂತ ನೋಡುವ ಸಂದರ್ಭಗಳಲ್ಲಿ ಮೊಹಮ್ಮದ್ ಕುನ್ನಿ ಅಂತ ಒಬ್ಬರು ಎರ್ನಾಕುಲಂ ಅವನು, ಇವನಿಗೆ ಇದೇ ಕೆಲಸ. ಇವನು ಏನ್ ಮಾಡ್ತಾನೆ, ದುಡ್ಡು ಮೊಬಿಲೈಸ್ ಮಾಡ್ತಾನೆ. ಮೊಬಿಲೈಸ್ ಮಾಡಿಬಿಟ್ಟು ಅಲ್ಲಿ ಗೋಲ್ಡ್ ಸ್ಮಿತ್ ಒಬ್ಬನ ಪ್ರದೀಪ್ ಅಂದ್ರೆ 60 ವರ್ಷ ಪ್ರದೀಪ್ ಅಂದ್ರೆ ಗೋಲ್ಡ್ ಸ್ಮಿತ್ ಒಬ್ಬನಿದ್ದಾನೆ, ವಯಸ್ಸಾಗಿರೋನು. ಅವನ ಕಡೆ ಹೇಳಿಬಿಟ್ಟು ಅವನು ತುಂಬಾ ಪರ್ಫೆಕ್ಟ್ ಆಗಿ ಇಂತ ನಕಲಿ ಅಂದ್ರೆ ಗೊತ್ತಾಗದೆ ಅವನು ಅಷ್ಟೇ ಕೆಲಸ ಮಾಡ್ತಾನೆ. ಅವನು ಈ ಕೆಲಸನಲ್ಲಿ ಪರ್ಟಿಕ್ಯುಲರ್ಲಿ ಬಲೆಯಲ್ಲಿ ಅವನು ಟಾರ್ಗೆಟ್ ಮಾಡ್ತಾನೆ. ಸರ ಇದೆಲ್ಲ ಮಾಡೋದಕ್ಕೆ ತುಂಬಾ ಟೈಮ್ ಆಗುತ್ತದೆ, ಬಲೆಯಲ್ಲಿ ಕೋಟಿಂಗ್ ಮಾಡೋದು ತುಂಬಾ ಈಸಿ. ಇದನ್ನು ಉಪಯೋಗಿಸಿಕೊಂಡು ಇವನು ಮೊಹಮ್ಮದ್ ಕುನ್ನಿ ಇವರ ಈ ಎಂಟೈರ್ ಗ್ಯಾಂಗ್.
ಕಾರ್ಯಾಚರಣೆಯಲ್ಲಿ ಮಡಿಕೇರಿ ಉಪವಿಭಾಗದ DYSP Mahesh Kumar, CEN DYSP Ravi, CPI Raju PK, CPI Anoop Madappa, DCRB PI Medappa, Madikeri ನಗರ ಪಿಎಸ್ಐ ಲೋಕೇಶ್, ಭಾಗಮಂಡಲ ಪಿಎಸ್ಐ ಶೋಭಾ ಲಾಮಣಿ, ಅಪರಾಧ ಪತ್ತೆ ಸಿಬ್ಬಂದಿಗಳು, ಡಿಸಿಆರ್ಬಿ ಮತ್ತು ತಾಂತ್ರಿಕ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ನೀವು ಬನ್ನಿ.
ಮೆಲ್ಲ ಮೆಲ್ಲ.
ಬಾಬಾ, ஒரு ಮಿನಿಟ್, ஒரு ಮಿನಿಟ್.
ಇಲ್ಲಿ ಬನ್ನಿ ಇಲ್ಲಿ.
ಮೇಲೆ ಗೋಲ್ಡ್ ಅಂತ, ಕೆಳಗಡೆ ಎಂತದು?
ಏನೇನು ಮಾಡಬೇಕು ಅದನ್ನ ಹೇಳ್ಕೊಂಡು ಮಾಡಬೇಕು.
ಎಂದೆಂದ ಹಾಕೋಣ, ಅದನ್ನ ಪರ್ನೀಟ್ ಪರ್ನೀಟ್ ಹಾಕೋಣ.
ಹಾಂ, ಅವ್ನು ಕರ್ಕೊಂಡು ಬನ್ನಿ.
ಇನ್ನೊಂದು ಮಾತು.
ತೋರ್ಸೆ ನಿಮ್ಗೆ ಬಳೆ ಕೊಂಡು. ಒಂದೇ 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 ಬಿಡ್ರಿ. ನಾನು ನೋಡಿದ್ದೇನೆ. ಕ್ಯಾಮರು ಟೋಟಲ್ ನಾಲ್ಕು.
ಕ್ಯಾಮರಾ.
ಹಾಂ, 1 + 3.